ಇಡೀ ಜಗತ್ತಿನಲ್ಲಿ ಕೂತ್ಕೊಂಡು ದುಡ್ಡು ಕೊಟ್ಟು ಅಳೋದು, ದುಡ್ಡು ಕೊಟ್ಟು ನಗೋದಂದ್ರೆ ಇದು ಒಂದೇ. ಅದು ಕತ್ತಲದಲ್ಲಿ ಕುಂದ್ರಿಸಿ ಕಿತ್ಕೊಂತೀವಿ ದುಡ್ಡು ನಾವು, ಏನು ಬೆಳಕಿಗೆ ಕುಂದ್ರಿಸಲ್ಲ. ಅವ್ರು ಯಾರನ್ನ ಮಕ್ಕಳು ಸಿಕ್ಕರೆ ಹಾಯ್ ಆಂಟಿ ಅವಾರಿ ಅಂದ್ಬಿಟ್ಟು ಹೋಗ್ತಾರೆ. ಬಟ್ ಇವರು ರಾಜ್ಕುಮಾರ್ ಮಕ್ಕಳು ಏರ್ಪೋರ್ಟ್ನಾಗ ಸಿಕ್ಕರು ಕೂಡ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಬಗ್ಗಿ, ಅಮ್ಮ ಚೆನ್ನಾಗಿದ್ದೀರಮ್ಮ, ಆಮೇಲೆ ಮತ್ತೆ ಯಾವುದಮ್ಮ ಇಲ್ಲಿ ಶೂಟಿಂಗು ಅಂತ ಅಷ್ಟು ನಯ ವಿನಯದಿಂದ ತಲೆ ಎತ್ತದಂಗೆ ಮಾತಾಡ್ತಾರೆ. ಅದಕ್ಕೆ ನಾವು ಸಂಸ್ಕಾರ ಅಂತ ಹೇಳಿದ್ರು. ಕಮಲ್ ಹಾಸನ್ ನೋಡಿದ್ರು ಹೊಗಳ್ತಾಯಿದ್ರು, ಏನು ಅದ್ಭುತ ನಟ ಯಾರು, ಅಬ್ಬಬ್ಬಬ್ಬ. ಈ ಟಿ ವಿಯಲ್ಲಿ ಅಲ್ಲಿ ಮಡ್ರಾಸ್ನಾಗಿದ್ದಾಗ ನಾವು ಟಿ ವಿಯಲ್ಲಿ ಹಾಕೋರು ಅವ್ರ ಪಿಕ್ಚರ್ಗಳು, ಅದನ್ನು ನೋಡಿ ಎಂಥ ಅದ್ಭುತ ನಟ ಯಾರು, ಛೇ ನಾವು ಕಲಿಯೋದು ಭಾಳ ಇದೆ ಇನ್ನು, ನಾವು ಏನೂ ಇಲ್ಲ ಅಂತಿದ್ರು ಅವರು. ಸರಾಯಿ ಸೀಸಲ್ಲಿ ನನ್ನ ದೇವಿ ಕಾಣುವಳು ಅಂತೇಳಿ. ಆಮೇಲೆ ಅವಾಗಲೇ ನಾವು ಆಪ್ಟಿಕಲ್ ಮಾಡಿದ್ವಿ. ಅವಾಗ ಸೀಜ್ ವರ್ಕ್ ಇವಾಗೆಲ್ಲ ಅಂತಾರೆ, ಹಿಂಗೆ ಬಾಟ್ಲಿ ಹಿಡ್ಕಂತಾನೆ, ಅರ್ಧ ಬಾಟ್ಲಿ ಇರ್ತತೆ, ಅದ್ರಾಗ ಅವಳ ಮುಖ ಬಂದು ಅಫೇರ್ ಆಗಿ ಸ್ಮೈಲ್ ಕೊಟ್ಟು ಮತ್ತೆ ಡಿಸಫೇರ್ ಆಗ್ತಾಳೆ. ನಾವು ಕಾಳಿದಾಸ ಮಾಡಿದ್ವಿ. ಆಮೇಲೆ ಅದೇ ಕಣ್ಣಂತ ವರ್ಕ್ ಮಾಡಿದೆ. ಅಲ್ಲಿ ಒಬ್ಬರು ನಾಗೇಂದ್ರಪ್ಪ ಅಂತ ಬಂದರು. ನಾವು ನಿನಗೆ ಒಳ್ಳೆ ಟ್ಯಾಲೆಂಟ್ ಇದೆ, ನೀನು ಸುಮ್ಮನೆ ಇಲ್ಲೇ ಇದ್ದರೆ ಏನಾಗುತ್ತೆ, ಬ ಪ್ರಯೋಜನ ಇಲ್ಲ, ಸರಿ ಬಾ ಪಿಕ್ಚರ್ ಮಾಡೋಣ ಇಬ್ಬರು ಸೇರಿ ಜಾಯಿಂಟ್ ಡೈರೆಕ್ಟರ್ ಮಾಡೋಣ. ಜಾಯಿಂಟ್ ಡೈರೆಕ್ಟರ್ ಮಾಡೋಣ ಅಂತಂದಾಗ ಯಾರೋ ಪ್ರೊಡ್ಯೂಸರ್ ಬಂದರು, ಅವರು ಒಂದಿಬ್ಬರು ದುಡ್ಡು ಹಾಕ್ತೀವಿ ಅಂದರು. ಸರಿ ಆಯ್ತಂತ ಹೋದ್ವಿ. ಕೊನೆಗೆ ಅವರು ಇಬ್ಬರ ಇನ್ನೂ ಇಬ್ಬರು ಅಷ್ಟೊಂದು ದುಡ್ಡು ಹಾಕಿ ಒಂದು ಐವತ್ತೈವತ್ತು ಹಾಕ್ತೀವಿ ಅಂದಾಗ ನಾವೇ ಹಾಕ್ಬಿಡೋಣ ಅಂತ ಮಾಡಿದ್ವಿ. ಅದೇ ಕಣ್ಣು ನೀನು ವರ್ಕ್ ಮಾಡಿ ಮುಗಿಸ್ಬಿಟ್ಟು ಹೋಗಪ್ಪ, ನಾನು ನೀನು ಪಿಕ್ಚರ್ ಮಾಡೋದು ಬೇಡ ಅನ್ನಲ್ಲ ಅಂತ ಅಕ್ಕವ್ರು ಹೇಳಿದ್ರು. ಅವಾಗ ನೋಡಪ್ಪ ನೀನು ಡೈರೆಕ್ಟ್ ಮಾಡು, ನಾವು ಇನ್ನೊಂದು ಪಿಕ್ಚರ್ ಮಾಡೋಣ ಅಂತ ಹೇಳಿದ್ವಿ. ಅದು ಮಾಡಿದ್ವಿ, ಅದು ಅಲ್ಲೇದಲ್ಲಿಗೆ ಆಯಿತು. ನಾವು ಒಂದು ಐವತ್ತೈವತ್ತು ಹಾಕಿದ್ವಿ, ಅರ್ಧಂಬರ್ಧ ಬಂತು ಅದ್ರಾಗ. ಸರಿಯಾಗಿ ನಮ್ಗೆ ಡಿಸ್ಟ್ರಿಬ್ಯೂಟ್ರು ಅದು ಗೊತ್ತಿಲ್ಲ ಏನಿಲ್ಲ ಏನೋ, ನಾವು ಮದ್ರಾಸ್ನಾಗಿದ್ವಿ ಎಲ್ಲರೂ. ಸೊ ಹಾಗಾಗಿ ಅದಾದಮೇಲೆ ಚಿನ್ನ ನೀನಗುತ್ತಿರುವಂಥ ಪಿಕ್ಚರ್ ಫಸ್ಟ್ ಪಿಕ್ಚರ್ ನನಗೆ. ಅದು ಯಾರು ಪ್ರೊಡ್ಯೂಸರ್ ಅಂದರೆ ನಮ್ಮ ಅಣ್ಣವ್ರ ಕಂಪ್ನಿಗೆ ಡ್ರೈವರ್ ಆಗಿದ್ದರು, ಭದ್ರಾವತಿ ಗೋವಿಂದ ಅಂತ. ನೀವು ನೋಡಿರ್ಬೇಕು ಟೈಟ್ಲಾಗಿ ಯಾವಾಗಲೂ ಕಾರ್ ಚಾಲಕ ಭದ್ರಾವತಿ ಗೋವಿಂದ ಭದ್ರಾವತಿ ಗೋವಿಂದ ಅಂತ ಬರೋದು. ನನ್ನ ಕೆಲಸ, ನನ್ನ ವರ್ಕು, ಅಣ್ಣವ್ರ ಜೊತೆಲಿ ಇರೋ ಇದು ನೋಡಿದ್ದೆ. ಡೈರೆಕ್ಟ್ರುಗಳು ನನ್ನ ಹೆಂಗೆ ಇದು ಮಾಡ್ತಾಯಿದ್ರು. ಚಿಕ್ಕಣ್ಣವ್ರನ್ನ ಕೇಳಿ ಡೌಟ್ ಇದ್ದರೆ ಏನಾರು ಆ ಸೀನ್ ಸರಿಯಾಗಿ ಇದಾಗಿಲ್ಲ ಅಂದರೆ ಚಿಕ್ಕಣ್ಣವ್ರನ್ನ ಕೇಳಂತಿದ್ರು ಸೆಟ್ಟಲ್ಲಿ, ಇಡೀ ಸೆಟ್ಟಲ್ಲಿ. ಸೊ ಹಾಗಾಗಿ ಇಲ್ಲ ಇವ್ರ ಕೈಲೊಂದು ಅವರು ಆಲ್ರೆಡಿ ಒಂದು ಪಿಕ್ಚರ್ ಮಾಡಿದರು, ಬಿ ರಾಮಮೂರ್ತಿ ಡೈರೆಕ್ಟ್ರು, ಮನಮೆಚ್ಚಿದ ಸೊಸೆ ಅಂತೇಳಿ ಮಾಲಾಶ್ರೀ ಸುನೀಲ್ ಹಾಕೊಂಡು ಮಾಡಿದರು. ಸೊ ಅದಾದಮೇಲೆ ಕೇಳಿದ್ರು ಒಂದು ಬೇಬಿ ಫ್ಯಾಮಿಲಿಗೆ ಒಳ್ಳೆ ಪೀಕ್ ಟೈಮು, ಶಾಂಭವಿ ಬೈರ್ ಅಂಥವೆಲ್ಲ. ಸೊ ಆ ಟೈಮ್ನಾಗ ಅವ್ರು ಬಂದು ಕೇಳಿದ್ರು, ಬೇಬಿ ಫ್ಯಾಮಿಲಿಗೆ ಒಂದು ಸಿನಿಮಾ ಮಾಡ್ಬೇಕಲ್ಲ ಅಂದರೆ ಇದೆ. ಸೊ ಆವಾಗ ಟೆನ್ನಿ ಟೆನ್ನಿಸ್ ಕೃಷ್ಣ ಮತ್ತು ಅಭಿಜಿತ್ತು ಮೇಘನ ಈ ಇಷ್ಟು ಪಿಕ್ಚರ್ನಲ್ಲಿ ಇಷ್ಟು ಪಿಕ್ಚರ್ನಲ್ಲಿ ಕಾಶಿನಾಥ್ ಅವ್ರ ಪಿಕ್ಚರ್ನಲ್ಲಿ ಹೀರೋಯಿನಾಗಿ ಮಾಡಿದ್ಲು ಅವಳು. ಸೆಕೆಂಡ್ ಪಿಕ್ಚರ್ ನಮ್ಮ ಚಿನ್ನ ನಾಯಕರಿಗೆ ಅವಳು ಹಾಕ್ಕೊಂಡ್ವಿ. ಗೀತಾ ಮೇಡಮ್, ಗೀತಾ ಅವರು ನಮ್ಗೆ ಗೊತ್ತಿದ್ರು ಅಲ್ಲಿ ಅಣ್ಣವ್ರ ಕಂಪ್ನಿಯಾಗೆ. ಅವ್ರಿಗೆ ಒಂದು ಮದರ್ ಕ್ಯಾರೆಕ್ಟರ್ ಇದೆ. ನಾನು ಮದರ್ ಏನು ಹೀರೋಯಿನ್ ಅಂದರೆ, ಏ ಇಲ್ಲ ಮೇಡಮ್ ಚೆನ್ನಾಗಿದೆ ಮಾಡಿ, ಸೊ ನೀವು ಕಂಪ್ನಿಗಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಮಾಡಿದ್ರು ಅವರು. ಸೊ ಹಾಗಾಗಿ ಆ ಸಿನಿಮಾ ಮಾಡಿದ್ವಿ, ಹಿಟ್ಟಾಯಿತು ಪಿಕ್ಚರು. ಹಂಸಲೇಖ ಸರ್ ಮ್ಯೂಸಿಕ್ಕು ಅದ್ಭುತ ಬರೆದ್ರು. ಅದ್ರಾಗ ಒಂದು ಸಿಂಡ್ರಲ್ಲ ಸಾಂಗ್ ಇದೆ, ಭಾಳ ಅದ್ಭುತವಾದ ಸಾಂಗು. ಹತ್ತು ಹನ್ನೆರಡು ನಿಮಿಷ ಇದೆ ವಿಜುವಲ್ ಮಾಡಿ ಪ್ಯಾಲೇಸ್ನಲ್ಲಿ ಶೂಟ್ ಮಾಡಿದ್ವಿ. ಆ ಕಾಲಘಟ್ಟ, ಆ ನೇಟಿವಿಟಿ, ಫಾರಿನ್ ನೇಟಿವಿಟಿಗೆಲ್ಲ ಹೋಗಿ ಮಕ್ಕಳು ಇಟ್ಕೊಂಡು ಮಾಡಿದ್ವಿ. ಸೊ ಆ ಪಿಕ್ಚರ್ ಹಿಟ್ಟಾದ ತಕ್ಷಣ ಮಾಂಗಲ ಸಾಕ್ಷಿ ಪ್ರೊಡ್ಯೂಸರ್ ಉಮೇಶ್ ಬಣಕಾರ್ ಅಂತ ಹೇಳ್ಬಿಟ್ಟು ಅವ್ರೊಂದು ಸಿನಿಮಾ ಮಾಡೋಕು, ಒಂದು ಚಿಕ್ಕ ಬಡ್ಜೆಟ್ನಲ್ಲಿ ಮಾಡಬೇಕು, ಅಚ್ಚುಕಟ್ಟಾಗಿ ಫಸ್ಟ್ ಪಿಕ್ಚರ್ ಅವರಿಗೆ. ಆಯಿತು ಮಾಡೋಣ ಅಂತ ಹೇಳಿದ್ವಿ. ಇನ್ನೊಬ್ಬರು ಅವ್ರು ಯಾರೋ ಲೇಡೀಸ್ ಒಬ್ಬರು ಕಲಾವತಿ ಅಂತ ಹೇಳ್ಬಿಟ್ಟು, ಕಲಾವತಿನ ಲೀಲಾವತಿ ಅಂತ ಅವ್ರ ಹೆಸರು ಮರ್ತುಬಿಟ್ಟಿದ್ದೀನಿ ನಾನು. ಎಲ್ಲ ಉಮೇಶ್ ಬಣಕಾರ್ ಅವರೇ ಇನ್ಚಾರ್ಜ್, ಮಾದೇವ್ ಬಣಕಾರ್ ಅವ್ರ ಮಗ. ಸೊ ಅವರು ಅವ್ರು ಪಿಕ್ಚರ್ ಮಾಡಿದ್ವಿ. ಆವಾಗ ಈ ಕಥೆನ ರೆಡಿ ಮಾಡಿದೆ. ಒಂದು ಲವ್ ಮಾಡ್ತಾನೆ, ಲವ್ ಮಾಡಿದ್ಮೇಲೆ ಇಂಟರ್ವಲ್ಲಿ ಬಂದು ಇನ್ನೇನು ಇವತ್ತ ನಾಳೆ ಮದುವೆ ಆಗ್ಬೇಕಂದ್ರೆ ಬೇರೆ ಒಂದು ಮದುವೆ ಮಾಡ್ಕೊಂತಾಳೆ, ಇವನೇ ಬರ್ತಾನೆ ಆ ಮದುವೆಗೆ, ನಾನು ನಿನ್ನ ಮರಿಲ್ಲ ಥರ ಸ್ವಲ್ಪ ಅಲ್ಲಿ ಬಂದ್ಬಿಡುತ್ತೆ ಆ ವಿಷಯ. ಆವಾಗ ಇಬ್ಬರು ಡಿವೈಡ್ ಆಗಿಬಿಡ್ತಾರೆ. ಫುಲ್ ಕುಡ್ದು ಅಪ್ಸೆಟ್ ಆಗಿ ಒಂದು ಸಾಂಗ್ ಇಡಬೇಕು ಇಲ್ಲೇ ಅಂತೇಳಿ ಒಂದು ನಾನು ನನಗೆ ಇನ್ಸ್ಪೈರ್ ಬಂದು ದೇವದಾಸ್. ಆ ರೋಡಲ್ಲಿ ಕುಂತ್ಕೊಂಡು ಆ ತೊಟ್ಟಿ ಪಕ್ಕದಲ್ಲಿ ಸೇಮ್ ಅದೇ ಥರ ಮಾಡಿದ್ದೀನಿ ಅದು. ಅದಕ್ಕೆ ಅದನ್ನು ಹೇಳಿದೆ ನಾನು, ನಾನೇನಂತ ದೇವದಾಸ್ ಅಲ್ಲ, ಆದರೆ ನನ್ನಂಥ ಪ್ರೇಮಿ ಎಲ್ಲಿ ಇದ್ದಿಲ್ಲ, ಯಾಕೆ ನನಗೆ ಹಿಂಗೆ ಕೈ ಕೊಟ್ಟೆ ಅಂತ ಒಂದು ಲಿಂಕ್ ಹೇಳಿದೆ ನಾರಾಯಣ ಅವರಿಗೆ. ಯಾಕೆಂದ್ರೆ ನಾರಾಯಣ ಅವರು ನನಗೆ ಒಂದು ಪಿಕ್ಚರ್ ಅಸೋಸಿಯೇಟ್ ಅವ್ರಿಗೆ ಮಾಡಿದ್ರು, ಚಿನ್ನ ನೀನೇ ಒಂದು ಅವಾರ್ಡ್ ಮೂವಿ, ಚಿನ್ನ ಚಿರಕನ್ನಿಕ, ಸಾರಿ ಚಿನ್ನ ಚಿರಕನ್ನಿಕ ಅಂತೇಳಿ ಮಾನಮೂರ್ತಿಯವ್ರ ನಾವಲ್. ಅದು ಆರ್ಟ್ ಮೂವಿ, ಹೀರೋ ಹೀರೋಯಿನ್ ಬರೋಲ್ಲ. ಶ್ರೀನಿವಾಸ್ ಪ್ರಭು, ಮೆಡ್ರಾಸ್ನವರೊಬ್ಬರು ಸೋಹಿನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಆ ಪಿಕ್ಚರ್ ಮಾಡಿದೆ. ಆವಾಗ ಇವರು ಅಸೋಸಿಯೇಟಾಗಿ ಬಂದಿದ್ದರು. ಒಂದು ಧಾರವಾಡದಲ್ಲಿ ಒಂದು ಮೂವತ್ತು ಇಪ್ಪತ್ತೈದು ದಿವಸ ಇತ್ತು. ಅವ್ರು ಚೆನ್ನಾಗಿ ಸಾಹಿತ್ಯ ಬಲ್ಲ, ಆಮೇಲೆ ವಿಷಯ ಗೊತ್ತಿತ್ತು. ನಾನು ಇಲ್ಲ ನೀನು ಬರೀ ಅಂದೆ. ಸರ್ ನಾನು ಫಸ್ಟ್ ಬರೆಯೋದು, ಇಲ್ಲ ಬರೀ ಪರವಾಗಿಲ್ಲ ಅಂದೆ. ಸರಿ ಅವ್ರ ಕೈಲಿ ಆ ಹಾಡು ಬರೆಸ್ದೆ, ಸಂಭಾಷಣೆ ಅವ್ರ ಕೈಲಿ ಮೂರು ಹಾಡು ಬರೆಸ್ದೆ. ಇನ್ನು SNarayan ಅವ್ರ ಹತ್ರ ಮೂರು ಹಾಡು ಬರೆಸ್ದೆ.
SNarayan ಅವ್ರ ಹತ್ರ.
ನಮ್ಮ ಮ ಮಾದೇವ ಮಣಕರ ಹತ್ರ ಎರಡು ಹಾಡು ಬರೆಸ್ದೆ. ಅದು ಲೇಡೀಸ್ ಓರ್ ಇಂಡಿಯಾ ಸ್ವಲ್ಪ ಡೈರೆಕ್ಟರ್ ಆಗಿತ್ತು.
SNarayan ಅಷ್ಟೊತ್ತಿಗೆ ಡೈರೆಕ್ಟರ್ ಆಗಿದ್ರಲ್ಲ,
ಹಾಂ ಡೈರೆಕ್ಟರ್ ನನಗೆ ಗೊತ್ತಿತ್ತಲ್ಲ, ಸರಿಯಾಗಿ ಮಾಡಿದೆ. ಇಲ್ಲ ಪಾಪ SNarayan ಒಳ್ಳೆ ಸಾಹಿತ್ಯ ಬಗ್ಗೆ ಸ್ವಲ್ಪ ಒಲವಿತ್ತು, ಕನ್ನಡ ಇದ್ರ ಬಗ್ಗೆ, ಆಮೇಲೆ ವ್ಯಾಕರಣ, ಗ್ರಾಮರ್ ಅವೆಲ್ಲ ಚೆನ್ನಾಗಿ ಪ್ರಾಸ ಬರೆದ ಬರೆಯೋದು ಅವೆಲ್ಲ ಇತ್ತು. ಭಾಳ ವರ್ಕ್, ಒಳ್ಳೆ ವರ್ಕರ್, ಅದ್ರಾಗೇನು ಎರಡು ಮಾತಿಲ್ಲ, ಸಿನ್ಸಿಯರ್ ವರ್ಕರ್. ಸೊ ಹಾಗಾಗಿ ನಾನು ಒಬ್ಬೊಬ್ಬರಿಗೆ ಒಂದೊಂದು ಅದು ಯಾವುದೋ ಮುದ್ದು ಮೀನು ಅಂತ ಒಬ್ಬ ಡೈರೆಕ್ಟ್ ಮಾಡಿದರು, ಆ ಪಿಕ್ಚರ್ಗೆ ಚಿನ್ನ ಥರ ಕೊಟ್ಟಿದ್ದೆ. ಮತ್ತು ಹಿಂಗೆ ಒಬ್ಬೊಬ್ಬರು ಒಂದೊಂದು, ಈಗ ಬಿ ಎಲ್ ವೇಣುವರು ತಿಪ್ಪಾಜಿ ಸರ್ಕಲ್ಲು, ವಂಶೋದ್ಧಾರಕ ಅವ್ರು ಬರೆದ್ರು.
ಆ ಹಿಟ್ಟು ತುಂಬಾ ಇದಾಗ ಹಿಟ್ಟಾಗ್ಬಿಡುತ್ತೆ ಸಾಂಗು.
ಸರಾಯಿ ಸೀಸಲ್ಲಿ ನನ್ನ ದೇವಿ ಕಾಣುವಳು ಅಂತೇಳಿ. ಆಮೇಲೆ ಅವಾಗಲೇ ನಾವು ಆಪ್ಟಿಕಲ್ ಮಾಡಿದ್ವಿ. ಅವಾಗ ಸೀಜ್ ವರ್ಕ್ ಇವಾಗೆಲ್ಲ ಅಂತಾರೆ, ಹಿಂಗೆ ಬಾಟ್ಲಿ ಹಿಡ್ಕಂತಾನೆ, ಅರ್ಧ ಬಾಟ್ಲಿ ಇರ್ತತೆ, ಅದ್ರಾಗ ಅವಳ ಮುಖ ಬಂದು ಅಫೇರ್ ಆಗಿ ಸ್ಮೈಲ್ ಕೊಟ್ಟು ಮತ್ತೆ ಡಿಸಫೇರ್ ಆಗ್ತಾಳೆ. ಸೊ ಆ ಶಾರ್ಟಾಗಿ ಮುಂಚೆ ಬಿ ಎಸ್ ಬಸವರಾಜ್ ಕ್ಯಾಮ್ರಾಮ್ಯಾನ್, ಅವರು ದೊಡ್ಡ ಕ್ಯಾಮ್ರಾಮ್ಯಾನು, ಮ್ಯೂಸಿಕ್ ಡೈರೆಕ್ಟ್ರು. ಎರಡನೇ ಪಿಕ್ಚರ್ ಸಾಧು ಕೋಕಿಲ ನಮಗೆ.
ಮಾರ್ತಾಂಡ ಫಸ್ಟ್ ಪಿಕ್ಚರ್ ಮಾಡಿದ್ದೆ ನಾನು, ಅದಕ್ಕೂ ಸಾಧು ಕೋಕಿಲ, ಇದು ಮಂಗಲ ಶಾಸ್ತ್ರಿಗೂ ಅವರೇ. ಸೊ ಹಾಗಾಗಿ ನಮಗೆ
ಅದು ಚೆನ್ನಾಗಿ ಹೋಯ್ತಾ ಪಿಕ್ಚರು?
ಹಾಂ ಚೆನ್ನಾಗಿ ನಮಗೇನು ಲಾಸ್ ಏನಾಗಲಿಲ್ಲ. ಅದಾದಮೇಲೆ ಮಾರ್ತಾಂಡ ಮಾಡಿದೆ. ಮಾರ್ತಾಂಡ ಆದಮೇಲೆ ಇಲ್ಲ ಜಗತ್ ಕಿಲಾಡಿ ಮಾಡಿದೆ, Jaggesh ಅವರು, ಅದು double acting.
Producer
Producer Sudha Srinivasan ಅಂತ ಹೇಳ್ಬಿಟ್ಟು ಅವರು ಸೂರ್ಯಪುತ್ರ ಅಂತ ಒಂದು ಪಿಕ್ಚರ್ ಮಾಡಿದ್ದರು ರಾಮ್ಕುಮಾರ್ ಅವ್ರನ್ನ ಹಾಕ್ಕೊಂಡು. ಅದು ಏನೋ ಸುಮಾರಾಗಿ ಹೋಗಲಿಲ್ಲ ಅಂತ ಹೇಳ್ಬಿಟ್ಟು ಅವರು ನಂದು ಮಾರ್ತಾಂಡ ಪಿಕ್ಚರ್ ನೋಡಿದ್ರು. ಅವರು ನೋಡಿಬಿಟ್ಟು ಈ ಪಿಕ್ಚರ್ ಮಾಡೋಕೆ ಇವ್ರನ್ನ ಕರ್ಕಮ್ಮ ಅಂತೇಳಿ ಮ್ಯಾನೇಜರ್ನ ಕಳಿಸಿದ್ರಂತೆ. ಅವ್ರು ಮ್ಯಾನೇಜರ್ ಬಂದು ಕರ್ಕೊಂಡು ಹೋದರು, ನಾಗರಾಜ್ ಅಂತ, ಮಾಡ್ರ ನಾಗರಾಜ್ ಅಂತಿದ್ದರು. ಅವ್ರು ಹೋದ್ಮೇಲೆ ಅವರು ಈ ಥರ ಸಿನಿಮಾ ಮಾಡ್ತೀನಿ ನಾನು, ತೊಗೊಳ್ಳಿ ಇಟ್ಕೊಳ್ಳಿ ಅಂತ ಒಂದು ಐವತ್ತು ಸಾವಿರ ಫಸ್ಟ್. ಇಲ್ಲ ಸರ್, ನಾನು ಇನ್ನೂ ಏನು ಕತೆ ಹೇಳಿಲ್ಲ. ಯಾವ ಏನೋ ಮಾಡಪ್ಪ ನೀನು, ಒಂದು ಸಿನಿಮಾ ಕಳ್ಕೊಂಬಿಟ್ಟಿದ್ದೀನಿ ನಾನು, ಮಾಡಬೇಕು ಅಂತ. ಆಯಿತು ಅಂತ ಹುಡುಕಿ ವಿಷ್ಣು ಸರ್ನ ಫಸ್ಟ್ ಮೀಟ್ ಮಾಡಿದ್ವಿ. ಅವ್ರಿಗೊಂದು ಸಬ್ಜೆಕ್ಟ್ ಇತ್ತು. ಅಯ್ಯೋ ಏನಪ್ಪ ಚಿಕ್ಕಣ್ಣ, ನೀನು ಎಪ್ಪತ್ತ್ಮೂರಲ್ಲೇ ಕ್ಲಾಪ್ ಬಾಯ್ ಆಗಿದ್ದೆ, ತುಂಬ ವರ್ಷ ಆಯ್ತು ನೀನು ನೋಡಿ, ಅಣ್ಣವ್ರ ಕಂಪ್ನಿಯಾಗಿದ್ದೆ, ಎಲ್ಲ ಗೊತ್ತು ನನಗೆಲ್ಲ ಕೇಳಿದ್ದೀನಿ, ಪಾಪ ಈ ಟೈಮ್ನಾಗ ಬಂದು ಕೇಳ್ತಿದ್ಯಾ. ಹಬ್ಬ ಶೂಟಿಂಗ್ ನಡೀತಾ ಇತ್ತು, ಜಯಶ್ರೀ ದೇವರು, ಡಿ ಬಾಬು ಸರು ಡೈರೆಕ್ಟ್ರು. ಸೊ ಆವಾಗ ಅದು ಮಿಸ್ ಆಗೋಯ್ತು ಅವ್ರದ್ದು. ಒಂದು ವರ್ಷ ವೆಯ್ಟ್ ಮಾಡ್ಬೇಕಾಗತ್ತೆ ಅಂದರೆ ಇವರು ಅರ್ಜೆಂಟ್ ಇದ್ದರು. ಅವಾಗ Jaggesh ಅವ್ರನ್ನ ಮೀಟ್ ಮಾಡಿದೆ. Jaggesh ಅವ್ರನ್ನ ಮೀಟ್ ಮಾಡಿದ್ರೆ ಆಯಿತು, ಇವರು ಡಬಲ್ ಆ್ಯಕ್ಟಿಂಗು, ಅದು ಆ್ಯಕ್ಚುಲಿ ರೀಮೇಕ್, ನಂದೇನು ಸ್ವಂತ ಕಥೆ ಅಲ್ಲ. ಹಲ್ಚಲ್ ಅಂತ, ಹಲ್ಚಲ್ಲ ಯಾವುದೋ ಒಂದು ಬಂದಿತ್ತು ಅದು. ಹಾಂ, ಗೋಪಿ ಕಿಶನ್, ಹಿಂದಿಯಲ್ಲಿ ಗೋಪಿ ಕಿಶನ್ ಅಂತೇಳಿ. ಸೊ ಫೋ ಒಳ್ಳೆ action, thrill, suspense, double acting, ಒಂದು ಪವಿತ್ರ ಲೋಕೇಶರು, ಒಂದು ಚಾರುಲತಾ ಅವರು, ಈ ಥರ ಅದು ಸೂಪರ್ ಹಿಟ್ಟು ಪಿಕ್ಚರು. ಎರಡು ಮಾರ್ತಾಂಡ, ಜಗತ್ ಕಿಲಾಡಿ ಎಲ್ಲವೂ ಹಿಟ್ಟೆ ನಮ್ಮ ಪಿಕ್ಚರು. ವಂಶೋದ್ಧಾರಕ್ಕೆ ಎಕ್ಸ್ಟ್ರಾರ್ಡಿನರಿ. ಆದರೆ ನಮಗೆ ಸೈಕ್ಲೋನ್ ಬಂದು ಮಳೆ ಕೈ ಕೊಟ್ಬಿಡ್ತು. ತಿಪ್ಪಜ್ಜಿ ಸರ್ಕಲ್ಲು ಫಿಫ್ಟಿ ಡೇಸ್ ಆಯಿತು. ಚಿತ್ರದುರ್ಗ, ಹುಬ್ಬಳ್ಳಿ, ಧಾರವಾಡ, ಸ್ವಲ್ಪ ಆ ಕಡೆ ನೇಟಿವಿಟಿ.
ವಂಶೋದ್ಧಾರಕ ತಿಪ್ಪಜ್ಜಿ ಸರ್ಕಲ್ಗಿಂತ ಮುಂಚೆ ಮಾಡಿದ್ದಲ್ಲ?
ಹಾಂ, ತಿಪ್ಪ ಇಲ್ಲ, ತಿಪ್ಪಜ್ಜಿ ಸರ್ಕಲ್ ಫಸ್ಟ್ ಆಯಿತು, ವಂಶೋದ್ಧಾರಕ ಸೆಕೆಂಡ್. ಅದು ಮುಗಿಸ್ ಬಂದು
ತಿಪ್ಪಜ್ಜಿ ಸರ್ಕಲ್ ಹೆಂಗಾಯ್ತು ಪಿಕ್ಚರ್ ಅದು?
ತಿಪ್ಪಜ್ಜಿ ಸರ್ಕಲ್ ಚೆನ್ನಾಗಾಯಿತು, ನಮಗೇನು ಲಾಸ್ ಏನಾಗಲಿಲ್ಲ, ಚೆನ್ನಾಗಾಯಿತು.
ಪ್ರೊಡ್ಯೂಸರ್
ಪ್ರೊಡ್ಯೂಸರ್ ಎಲ್ಲ ಸಿದ್ದರಾಮ್ ಅಂತ ನನ್ನ ಹತ್ರ ಅಸೋಸಿಯೇಟ್ ಡೈರೆಕ್ಟರ್ ಆಗಿದ್ದರು, ಅವರೇ ಪಿಕ್ಚರ್ ಮಾಡಿದ್ರು.
ಪೂಜಾ ಗಾಂಧಿ ರೋಲ್ ಹೆಂಗ್ ಒಪ್ಸಿದ್ರಿ ಅವ್ರಿಗೆ?
ಇಲ್ಲ, ಫಸ್ಟ್ ರಾಗಿಣಿನ ಮೀಟ್ ಮಾಡಿದ್ವಿ. ರಾಗಿಣಿ ಮೇಡಮ್ ಅವರು ಇಲ್ಲ, ನಮ್ದು ಅಷ್ಟು ಲಕ್ಷ ಇಷ್ಟು ಲಕ್ಷ ಇಲ್ಲ, ಅಷ್ಟು ಕೊಡೋಕ್ಕಾಗಲ್ಲ, ಕ್ಯಾರವನ್ ಕೊಡೋಕ್ಕಾಗಲ್ಲ. ನಾನು ಸ್ವಲ್ಪ ಸ್ಟ್ರಿಕ್ಟ್ ಜಾಸ್ತಿ ಸ ಪ್ರೊಡ್ಯೂಸರ್ ನೋಡ್ತೀನಿ, ಯಾಕಂದರೆ ಅಣ್ಣವರು ನಿರ್ಮಾಪಕ ಅನ್ನದಾತ ಅಂತಿದ್ರು. ಸೊ ಆಗಿರೋದ್ರಿಂದ ಆ ನಿರ್ಮಾಪಕನ ಬಗ್ಗೆ ನಮಗೆ ಕಾಳಜಿ ಜಾಸ್ತಿ. ಆಮೇಲೆ ನಾನು ಹೇಳ್ತಿದ್ದೇನೆ, ಯಾರೇ ನಿರ್ಮಾಪಕರು ಬರಲಿ ಸರ್, ಇವತ್ತಿಗೂ ಅಷ್ಟೇ, ನಾನು ನೀವು ಹೇಳ್ದಂಗೆ ನಾನು ಕೇಳಲ್ಲ, ನಾನು ಹೇಳ್ದಂಗೆ ನೀವು ಕೇಳ್ತೀರ. ನಿಮ್ಗೆ ಏನನ್ನ ಬೇರೆ ಅವ್ಯವಹಾರಗಳು ಅದು ಇದೆ ಅಂದರೆ ನಾನು ಹತ್ರಕ್ಕೆ ಬರ್ಬಿಡಿ, ಬೇರೆ ಡೈರೆಕ್ಟ್ರಿನ ಮಾಡಿ ಸಂತೋಷ. ಬಟ್ ನನ್ನ ಶಿಸ್ತು ಹಿಂಗಿರ್ತೈತೆ, ನಾನು ನಿಮ್ಮ ಹತ್ರ ಜಗಳ ಮಾಡಲ್ಲ, ನೀವು ಏನು ಕೊಡಲಿಲ್ಲ ಅಂದರೆ ನಾನು ಏನು ಗಲಾಟೆ ಮಾಡ್ಕೊಳ್ಳಲ್ಲ. ಸೆನ್ಸಾರ್ ಸ್ಕ್ರಿಪ್ಟ್ ಬೇಕಾದ್ರೆ ಇವತ್ತೇ ಸೈನ್ ಮಾಡಿಸ್ಕೊಂಬಿಡಿ. ಅವಾಗ ಡೈರೆಕ್ಟ್ರ್ ಇವಾಗಿಲ್ಲ, ಸೈನ್ ಮಾಡಬೇಕು director, director and cameraman sign ಮಾಡಿದ್ರೆ ಸಬ್ಸಿಡಿ ಇದು ಸೆನ್ಸಾರ್ಗೆ ಹೋಗೋದು, ಇಲ್ಲಾಂದ್ರೆ ಹೋಗಲ್ಲ. ಯಾಕೆ ಅದಂತಂದು ರೂಲ್ಸು. ಆಗ ನಾವು ಮದ್ರಾಸ್ನಾಗಿದ್ದಾಗೆ ಡೈರೆಕ್ಟರ್ ನಾನು ತೆಗೆದಿಲ್ಲ, ಅದು ಯಾರು ಹಾಕೊಂಡ್ರೆ ಗೊತ್ತಿಲ್ಲ, ಅದು ಯಾವುದೋ ಸ್ಟಾಕ್ ಶಾಟ್ ಅಂದ್ಬಿಡು. ಅದಕ್ಕೆ ಇವಾಗ ನೀವು ಸೈನ್ ಮಾಡಬೇಕು, ಪ್ರತಿಯೊಂದು ಪೇ ಸೀನ್ ಪೇಪರ್ಗೂ ಆ ಡೈಲಾಗ್ ಪೇಪರ್ಗೂ ಸೈನ್ ಮಾಡಬೇಕು. ಪ್ರೊಡ್ಯೂಸರ್ನ ಕೇಳಲ್ಲ, ಅಪ್ ಟು ಸೆನ್ಸರ್ ಒಳಗಡೆ ಸಹಿತ ಡೈರೆಕ್ಟರ್ನೇ ಬಿಡೋದು, ಪ್ರೊಡ್ಯೂಸರ್ ಬಿಡಲ್ಲ. ಅವ್ರು ಎಂಥ ಕೋಟಿಗಟ್ಟಲೆ ಮಾಡಿದರು ಕೋಟ್ಯಾಧೀಶರಾದರೂ ಬಿಡಲ್ಲ ಅವನಿಗೆ.
ರಾಗಿಣಿ ಬ ಜಾಗಕ್ಕೆ ಪೂಜಾ ಗಾಂಧಿ ಅವ್ರು ಬಂದ್ರ?
ಆಗ ರಾಗಿಣಿಯವ್ರನ್ನ ಹೇಳಿದ್ರೆ, ಇಲ್ಲ ನಮ್ಮ ಮಗಳದ್ದು ಅಷ್ಟು ಇಷ್ಟು ಅಂದರು. ಇಲ್ಲ ನೀವು ಎಷ್ಟು ಇಷ್ಟು ಅಂತ ಹೇಳಿದ್ರೆ ಇದು ಆಗಲ್ಲಮ್ಮ, ಇದು ನಾನು ಈ ಥರ ಮಾಡ್ತಾಯಿದ್ದೀನಿ, ನಾನು ಯಾರೇ ಹೋಗಲಿ ಅಲ್ಲಿ ದೊಡ್ಡ ಪಿಕ್ಚರ್ ಅಂತ ಹೇಳ್ಕೊಳ್ಳೋ ಕಲಾತ್ಮಕ ಚಿತ್ರ ಇದು, ಇದು ಥಿಯೇಟ್ರಿಗೆ ಬರ್ತಾ ಇಲ್ಲ ಗೊತ್ತಿಲ್ಲ ನನಗೆ ಅಂಥ ಚಿತ್ರ ಅಂತ ಹಿಂಗೆ ಅಂದರೆ ಅವ್ರನ್ನ ರೆಮಡೈಸ್ ಮಾಡಿ. ಸೊ ಆ ಥರ ಅವ್ರನ್ನೆಲ್ಲ ಇದು ಮಾಡಿದಾಗ ಅವರು ಸ್ವಲ್ಪ ಇದು ಮಾತಾಡಿದ್ರು ಅವರಮ್ಮ, ಇಲ್ಲ ಬೇಡ ಬೇಡಿ ನಮಗೂ ನಿಮಗೂ ಸೆಟ್ ಆಗಲ್ಲ, ಇಲ್ಲ ನೋಡಿ ನೀವು ಯೋಚನೆ ಮಾಡಿ ನಾಳೆ ನಾಡ್ದು ಬನ್ನಿ ಬೇಕಾದ್ರೆ ಕಮ್ಮಿ ಮಾಡೋಣ ಅಂತ. ಹಠದಿ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬರಿದ್ದರು ಶ್ರೀಕಾಂತ್ ಅಂತೇಳಿ, ಸರ್ ಪೂಜಾ ಗಾಂಧಿ ಮೇಡಮ್ನ ಹಾಕ್ಬೋದು, ಹಾಂ ಒಳ್ಳೆ ಐಡಿಯಾ ಕಣೋ, ಇದನ್ನು ಮಾಡ್ಬೋದು. ಆವಾಗ ಪೂಜಾ ಮೇಡಮನ್ನು ಅವ್ರು ಮಾತಾಡಿದ್ರು. ಅವರು ಕೇಳಿದ್ರು, ನೋಡಿ ಮೇಡಮ್ ನಾವು ನೀವು ಒಳ್ಳೆ ಕಲಾವಿದರು, ನಿಮ್ಮ ಪಿಕ್ಚರ್ ನೋಡಿದ್ವಿ, ಭಾಳ ಅದ್ಭುತ ಕಲಾವಿದರು, ಬಟ್ ನೀವು ಈ ಥರ ಆ್ಯಕ್ಟ್ ಮಾಡಿಲ್ಲ, ಈ ಪಿಕ್ಚರ್ ಮಾಡಿ ನೀವು ನಿಮ್ಗೆ ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಮಾಡಿದ್ರು. ಬಟ್ ಅದ್ಭುತವಾಗಿ ಮಾಡಿದ್ದಾರೆ ಸರ್, ನಿಜವಾಗಿ ನಾವು ಅದು ಹೇಳಿದಿಲ್ಲ. ಆವಾಗ ಲಕ್ಷ್ಮೀ ಮೇಡಮನ್ನೇ ಫೋನ್ ಮಾಡಿ, ಏನು ಮಾಡಿದ್ರಮ್ಮ, ಹೆಂಗೆ ಮಾಡಿದ್ರೆ, ನಮಗೆ ಹದಿನಾಲ್ಕು ವರ್ಷದ ಹುಡುಗಿನ ತೋರಿಸ್ತೀನಿ, ಅದನ್ನು ನೋಡ್ಬೇಕು, ನೋಡೋಕೆ ಹದಿನಾಲ್ಕು ವರ್ಷದ ಹುಡುಗಿ ಥರ ಕಾಣ್ಬೇಕು, ನಲವತ್ತೈದು ವರ್ಷದ ಮಿಡ್ಲ್ ಏಜ್ ಆಗ್ಬೇಕು, ಎಪ್ಪತ್ತೈದು ಎಂಬತ್ತು ವರ್ಷದ ತಲೆ ಎಲ್ಲ ಕಂಡು ಮುದುಕಿ ಆಗ್ಬೇಕು. ಆ ಗೆಟಪ್ಪು, ಆ ಪರ್ಸನಾಲಿಟಿ, ಆ ಬಾಡಿ ಲ್ಯಾಂಗ್ವೇಜ್ ಅದೆಲ್ಲವೂ ನಮಗೆ ಬಿಡಿ ಅಲ್ಲಿ ದೊಡ್ಡ ಸಂಸ್ಥೆ ರಾಜ್ಯ ಪ್ರಶಸ್ತಿ ಬಿ ಎಲ್ ಒನ್ಗೆ best director, best story, best dialogue writer.
ರಾಜ್ಯ ಪ್ರಶಸ್ತಿ ಬಂತು.
ಏನೋ ಒಂದು ಅರ್ಧ ಪೇಜ್ ಬರೆದಿದ್ರು, ನಾವು ಕ್ರಿಯೇಟ್ ಮಾಡ್ಕೊಂಡು ಕ್ಯಾರೆಕ್ಟರ್ಗಳೆಲ್ಲ ಫಿಲಪ್ ಮಾಡ್ಕೊಂಡು ಒಬ್ಬ ದೊಡ್ಡ ಸಾಹುಕಾರ ಅವಳು ಇದು ಮಾಡ್ತಾನೆ, ಅವಳು ಪ್ರಾಮಾಣಿಕವಾಗಿರ್ತಾಳೆ, ಸಮಾಜ ಸೇವೆ ಮಾಡ್ತಾಳೆ. ಯಾಕಂದ್ರೆ ನೋಡಿ, ಈಗ ನಾವು ಒಬ್ಬ ದೇವದಾಸಿ ಅಂದ ತಕ್ಷಣ ಅವಳ ಬಗ್ಗೆ ಕೆಟ್ಟದಾಗಿ ಕಲ್ಪನೆ ಮಾಡ್ತೀವಿ ಅಲ್ವಾ? ಆಯಮ್ಮನ ವೃತ್ತಿ ಗೊತ್ತು ನಿಮಗೆ ಕೆಟ್ಟದನ್ನು. ನಾವು ಎಷ್ಟು ಜನಕ್ಕೆ ಮೋಸ ಮಾಡಿದ್ವಿ, ಏನು ಮಾಡಿದ್ವಿ ನಮ್ಮ ಬಗ್ಗೆ ನಾವು ಯಾರೂ ಯೋಚನೆ ಮಾಡಲ್ಲ. ಅವನಂಗೆ, ಶಿವಕುಮಾರ್ ಹಂಗೆ, ಇವ್ರಂಗೆ ಇವ್ರಂಗೆ, ಬರೀ ಇದೇ ಇರುತ್ತೆ. ನೀನು ಹೆಂಗೆ ಫಸ್ಟ್ ಹಾಗೆ ಅಲ್ಲ, ಎಷ್ಟೋ ಕಡೆ ಹೇಳಿದ್ರೆ ನಿಂದು ಬೆನ್ನಿನ ತಿರುಗಿ ನೋಡು ಮೊದಲು ಅಂತ ಹೇಳ್ತಾರೆ, ಅದಲ್ಲ. ಸೊ ಕೆಲವರು ಕೆಲವೊಂದು ಇಂಟೆನ್ಷನ್ಗಳೇ ಬೇರೆ ಇರ್ತವೆ ಸರ್, ಇನ್ನೊಬ್ಬರನ್ನ ಆಡ್ಕೊಂಡು ಜೀವನ ಮಾಡೋದೇ ಇರ್ತತೆ. ಹಾಗಲ್ಲ, ನಮ್ಮ ಇದರಲ್ಲಿ ಇವಾಗ ತಿಪ್ಪಾಜಿ ಸರ್ಕಾರದ ಹೇಳ್ತಾ ಇದ್ದೀನಿ, ಈಗ ಪೂಜಾ ಗಾಂಧಿ ಮೇಡಮ್ ಹೇಳಿದರು, ನಾನು ಇದುವರೆಗೆ ಯಾವ ಡೈರೆಕ್ಟ್ರಿಗೂ ಕಾಲಿಗೆ ನಮಸ್ಕಾರ ಮಾಡಿಲ್ಲ, ನನ್ನ ಮನಸ್ಸು ಹೇಳ್ತು ನಿಮ್ಮ ಪಾದ ಮುಟ್ಟಿ ನಮಸ್ಕಾರ ಮಾಡಂತೇಳಿ. ನಿಮ್ಮ ನಡೆ ನುಡಿ ಸುದ್ದಿ ಇತ್ತಂದರೆ ಇಡೀ ಜಗತ್ತೇ ಮೆಚ್ಚುತ್ತೆ ಸರ್. ನಾವು ಒಬ್ಬರ ಹತ್ರ ಹೇಳ್ಕೊಳ್ಳೋದು ಬೇಡ, ನಾನು ಹಂಗೆ, ನಾನು ಹಿಂಗೆ, ನಾನು ನಾನು ಬರಬಾರ್ದು ಅದು. ಸೊ ಹಾಗಾಗಿ ಪ್ರತಿಯೊಬ್ಬರ ಮನಸ್ಸನ್ನು ಗೆಲ್ಲಬೇಕು ನಾವು. ಬರೀ ನಾ ಆಮೇಲೆ ಇದೊಂದು ಹೇಳ್ತಾರೆ, ಹೇಳೋರು ಅಣ್ಣವರು, ನೀನು ಯಾವುದೇ ರಂಗದಲ್ಲಿರು ನಿನ್ನ ಅಂತರಂಗ ಸುದ್ದಿ ಇರಲಿ ಅಂತಿದ್ರು. ನೋಡಿ ಎಂಥ ಒಂದು ಅವರಲ್ಲಿ ಸರ್. ಮತ್ತೆ ನೋಡಿದ್ರೆ ಮೂರನೇ ಕ್ಲಾಸ್, ನಾನು ಮೂರನೇ ಕ್ಲಾಸ್ ಅಂತ ಒಳ್ಳೊಳ್ಳೆ ಭಾವನೆಗಳು ಸರ್. ನಾನು ತಿಪ್ಪಾಜಿ ಸರ್ಕಲಾಗ ಒಂದು ಹಾಡಿಟ್ಟಿದ್ದೆ ಪುರಂದರದಾಸದು, ಯಾರಿಗೂ ಗೊತ್ತಿಲ್ಲ ಅದು, ಪುರಂದರದಾಸರ ಬಗ್ಗೆ ಗೊತ್ತಿರೋರು ಸಹಿತ ಗೊತ್ತಿಲ್ಲ.
ಹಿಗ್ಗುವ ಯಾಕೆ, ಕುಗ್ಗುವ ಯಾಕವೇ ಈ ದಗ್ದಗಿಸುವ ಈ ದೇಹಕ್ಕೆ? ರತಿಪತಿ ಚರಣ, ರತಿಪತಿಗಳು ಸೇರಿ ರತಿಕ್ರೀಡೆ ಮಾಡಿ ಪತನವಾದ ಇಂದ್ರಿಯಕ್ಕೆ ಯಾಕೆ ಹಿಗ್ಗುವ ಯಾಕೆ? ಒಬ್ಬ ದೇವದಾಸಿ ಕೈಲಿ ಆಡಿಸಿದ್ದೀನಿ ಅಂದರೆ ಆ ಕಾಲಘಟ್ಟದಲ್ಲಿ ದೇವದಾಸಿಯರು ದೇವಸ್ಥಾನದಲ್ಲಿ ಆಡ್ತಾಯಿದ್ರು, ಜಾತ್ರೆಯಲ್ಲಿ ದೇವಸ್ಥಾನ. ಅವಾಗಿನ ಕಾಲದ ಎಂಟರ್ಟೈನ್ಮೆಂಟ್ ಒಂದು ಮುನ್ನೂರು ವರ್ಷಗಳ ಹಿಂದೆ. ಅವ್ರಿಗೆ ಯಾಕಪ್ಪ ಅಂದರೆ ಆ ಸಂಗೀತನ ಕಲಿಸ್ತಾಯಿದ್ರು ರಾಜರು ರಾಜರು ಪಾಳ್ಯಗಾರರು, ಜಮೀನ್ದಾರರೇ ಆಯಮ್ಮನ ಇಟ್ಕೊಳ್ತಾಯಿದ್ರು ದೇವದಾಸಿಯವ್ರನ್ನ. ಕೇಳಿರ್ಬೋದು ನಾವೆಲ್ಲರೂ. ಸೊ ಅದನ್ನು ಒಂದು ಇಮೇಜ್ ಇಟ್ಕೊಂಡು ಒಂದು ಸಾಂಗ್ ಕ್ರಿಯೇಟ್ ಮಾಡಿ ಆ ಪುರಂದರದಾಸರ ಹಾಡು ಹಾಕಿದ್ದಲ್ಲಿ ಅಲ್ಲಿಂದ ಅವ್ನು ರಿಯಲೈಸ್ ಆಗಿ ಒಳ್ಳೆಯವನಾಗ್ತಾನೆ. ಎಪ್ಪತ್ತೈದು ಅರವತ್ತೈದು ಎಪ್ಪತ್ತು ವರ್ಷದಾಗ ಅವನು ಒಳ್ಳೆ ತಿದ್ದುತ್ತಾಳೆ ಇವಳು ಅವನು. ಆಮೇಲೆ ನೋಡಿ ಮಳೆ ಆಗಿಲ್ಲ ಇದಾಗಿಲ್ಲ ಅಂದಾಗ ಒಂದು ಕ ರಾಮಾಯಣ ನಾಟಕ ಮಾಡಿದ್ರೆ ಮಳೆ ಆಗುತ್ತೆ ಅನ್ನೋದು ಒಂದು ಹಳ್ಳಿ ಹಳ್ಳಿ ಕಡೆ ಇದೆ. ರಾಮಾಯಣ ಯಾವುದೋ ಒಂದು ಪ ಪ ಇದು ಗಿರಿಜಾ ಕಲ್ಯಾಣ, ಹಿಮಂತರಾಜಂದು ಕತೆ ಮಾಡ್ತಾರೆ ಹಳ್ಳಿ ಕಡೆ. ನಮ್ಮ ಕಡೆಯೂ ಮಾಡ್ತಾರೆ ಇವತ್ತು ಬಯಲಾಟ ಅಂತೀವಿ ನಾವು, ಈ ಕಡೆ ಯಕ್ಷಗಾನ ಅಂತಾರೆ, ಅದ್ರಾಗೂ ದೇವ್ರ ಕಥೆ ಎಲ್ಲ ಇರ್ತಾವಲ್ಲ. ಸೊ ಏನಾಗುತ್ತಂದರೆ ಆ ಥರ ಅಂದ್ಕೊಂಡಾಗೆ ಅವಳು ಏನಂತಾಳೆ, ಮಳೆ ಬಂದಿಲ್ಲ ಅಂದರೆ ಯಾಕೆ ಕೊರಗ್ತೀರ ನಾಟಕ, ಅಯ್ಯೋ ನಾಟಕ ಮಾಡೋಕಂದ್ರೆ ಅಷ್ಟೆಲ್ಲ ಕರೆಸ್ಬೇಕು, ಕಲಾವಿದನ ಕರೆಸ್ಬೇಕು, ಎಲ್ಲ ಮಾಡೋಕೆ ಆಯಿತು ನಮ್ಮ ಸಾಹುಕಾರ್ಗೆ ಹೇಳಿ ನಿಮಗೆ ದುಡ್ಡು ಕೊಡಿಸ್ತೀನಿ, ಊರಿಗೆ ಒಳ್ಳೇದಾಗಿದ್ರೆ ಅಂತ ಹೇಳ್ತಾರೆ. ಈ ಚಿತ್ರದುರ್ಗ ಡಿಸ್ಟಿಕ್ನಾಗ ಒಂದು ಊರಿದೆ ಸರ್. ಬ್ರಿಟಿಷರ ಕಾಲದಲ್ಲಿ ನಮ್ಮವರು ಸ್ವತಂತ್ರಕ್ಕೋಸ್ಕರ ಹೋರಾಡೋರು ಹಗಲೆಲ್ಲ ಗುಡ್ಡ ಸೇರ್ಬಿಡ್ತವ್ರು, ರಾತ್ರಿ ಬಂದು ಬರ್ತಾಯಿದ್ರು ಅವರು. ಯಾಕಂದ್ರೆ ಇವರೆಲ್ಲ ಹಿಡ್ಕೊಟ್ಬಿಡ್ತಾರೆ, ನಮ್ಮವರೇ ಹಿಡ್ಕೊಡ್ತಿದ್ರಲ್ಲ, ಏ ಇವನು ನಿಮಗೆಲ್ಲ ಎಗನಿಷ್ಟು ಅಂತೇಳಿ. ಸೊ ಹಾಗಾಗಿ ಅವರಿಗೆ ಒಬ್ಬ ದೇವದಾಸಿ ಹತ್ರ ಹೋಗಿ ಕೇಳ್ತಾರೆ, ಅವರು ಪಿ ಆಗಿರ್ತಾರಲ್ಲ ಬ್ರಿಟಿಷ್ನವ್ರಿಗೆ, ನೋಡು ಹೆಂಗನ ಮಾಡಿ ಆ ನಾಲ್ಕು ಜನ ಹಿಡ್ಕೊಟ್ಬಿಡು ನೀನು ಅಂತೇಳಿ. ಅವಳು ಒಬ್ಬೊಬ್ಬರನ್ನೇ ಕರಿತಾಳೆ ಮಲಗಕ್ಕೆ, ಒಂದೇ ದಿವಸ ಕರಿತಾಳೆ, ನೀನು ಇಷ್ಟತ್ತೀವೋ ನೀನು ಇಷ್ಟತ್ತೀವೋ. ಒಬ್ಬೊಬ್ಬರನ್ನ ಒಂದೊಂದು ಚಪ್ಪಲಿ ತೆಗೆದು ಒಳಗಡೆ ಇಟ್ಬಿಟ್ಟು ಅದು ಹೊರಗಡೆ ಕಳಿಸ್ಬಿಡ್ತಾಳೆ ಅವಳು. ರೂಮ್ನಾಗ ಹಾಕ್ಬಿಟ್ಟು ಯಾರೋ ಬಂದಾರೆ ಇನ್ನೊಬ್ರು ಬಂದಾರಂತ ಇದು. ಆಮೇಲೆ ಇವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ, ಏನು ಬೇಕು ನಿನಗೆ ಅಂತ ಕೇಳ್ತಾರೆ ಸರ್ ಅವ್ರು. ಅವ್ನು ಹೇಳಿರ್ತಾನೆ, ಅವ್ರ ಹತ್ರ ಕರ್ಕೊಂಡು ಹೋಗಿರ್ತಾಳೆ ಗವರ್ನರ್ ಹತ್ರ, ಆ ಬ್ರಿಟಿಷ್ನ ಆಡಳಿತ ಮಾಡೋನ ಹತ್ರ, ನಿನಗೇನು ಬೇಕು ಕೇಳಮ್ಮ, ನಾವು ಕೊಡ್ ಕೊಡ್ತೀರಾ? ಹ್ಞೂ ಕೊಡ್ತೀರಾ. ಹಂಗಾರೆ ಸರ್ ಹಿಡ್ಕೊಟ್ಟ ಮೇಲೆ ಬಂದು ಕೇಳ್ತೀನಿ ಅಂತ ಹೇಳ್ತಾಳೆ. ಆ ಹಿಡ್ಕೊಟ್ಟ ಮೇಲೆ ಬಂದು ಕೇಳ್ದೆ ಹೇಳ್ತಾಳೆ ಸರ್ ಅವಳು, ನಮ್ಮೂರ ಕಡೆ ಹೋಗುತ್ತಲ್ಲ ಆ ರೈಲು ಅಷ್ಟು ದೂರ ಇದೆ, ನಮ್ಮೂರಿಗೆ ಐವತ್ತು ಕಿಲೋಮೀಟ್ರ್ ದೂರದಲ್ಲಿದೆ, ಅದನ್ನು ಹಿಂಗೆ ಹೋಗಂಗೆ ಮಾಡು ಅಂತಾಳೆ. ಹಾಕಿ ಕೊಟ್ಟು ಹೋಗಿದ್ದಾನೆ ಸರ್. ನೋಡಿ ಅಯ್ಯಮ್ಮ ಸಮಾಜ ಸೇವೆ ಮಾಡಿಲ್ಲ, ಇವತ್ತಿಗೂ ಅದಿದೆ ರೈಲು. ಎಂಥ ಒಂದು
ಅದೇ ರೀತಿ ಇದರಲ್ಲೂ ನಿಮ್ಮ ತಿಪ್ಪಾಜಿ ಸರ್ಕಲಲ್ಲೂ ಇವಳು ಒಂದು
ಸಮಾಜ ಸೇವೆ ಮಾಡ್ತಾಳೆ, ಬಡವ್ರ ಬಗ್ಗರಿಗೆ ಎಲ್ಲ ಹೆಲ್ಪ್ ಮಾಡ್ತಾಳೆ ಅನ್ನೋ ಥರ ನಾಟಕ ಆಡಿಸ್ತಾಳೆ, ಅವ್ರಿಗೆ ಏನು ಪೇಮೆಂಟ್ ಕೊಡೋಕ್ಕೂ ಕೊಡ್ತಾಳೆ. ಸೊ ಈ ಥರ ನಾವು ಆ ಕ್ಯಾರೆಕ್ಟ್ರ್ ಎತ್ಕೊಂಡು ಹೋಗ್ಬೇಕಾರೆ ಅಲ್ಲಿ ಕತೆಗಿರಲ್ಲ, ಅವು ಅವು ಆಗಿರಲ್ಲ, ನಾವು ಅದನ್ನು ಡೆವಲಪ್ ಮಾಡ್ಕೊಂಡು ಹೋಗ್ಬೇಕು. ಅದು ಸಿನಿಮಾ ಕ್ರಿಯೇಟಿವ್ ಮೈಂಡು ನಮ್ಮದು. ಈಗ ನೀವು ಮಾರ್ಗದರ್ಶನ, ಮಾರ್ಗಸೂಚಿ, ಮತ್ತು ಮನೋರಂಜನೆ ಜೊತೆ ಮನೋವಿಕಾಸ, ಮನಸ್ಸನ್ನು ಪರಿವರ್ತನೆ ಮಾಡೋಂಥದ್ದು ಇದೆಯಲ್ಲ ಅದು ಅಣ್ಣವ್ರ ಪಿಕ್ಚರ್ನಾಗ ಅವೇ ಇರ್ತಿದ್ವು ಪರಿವರ್ತನೆ. ಈಗ ಎಷ್ಟೋ ಜನ ಬಂಗಾರ ಮನಸ್ಸು ಎಲ್ಲರಿಗೂ ಗೊತ್ತಿದ್ದಿದ್ದು, ಎಲ್ಲ ಕಡೆ ಹೇಳಿದ್ದಾರೆ ಎಲ್ಲರೂ. ಎಷ್ಟೋ ಜನ ರೈತರು ಹೋಗಿದ್ದಾರೆ ಹೊರಗಡೆ, ಒಳಗಡೆ ಹೋಗಿ ಅಲ್ಲಿ ಹೋಗಿ ರೈತರು ಮತ್ತೆ ನಾವು ವ್ಯವಸಾಯ ಮಾಡೋಣ ಅಂತ ಹೇಳ್ತಿದ್ದಾರೆ. ಆ ಥರ ಒಂದು, ಯಾಕಂದರೆ ನೋಡಿ, ಇಡೀ ಜಗತ್ತಿನಲ್ಲಿ ಕೂತ್ಕೊಂಡು ದುಡ್ಡು ಕೊಟ್ಟು ಅಳೋದು, ದುಡ್ಡು ಕೊಟ್ಟು ನಗೋದಂದ್ರೆ ಇದು ಒಂದೇ. ಅದು ಕತ್ತಲದಲ್ಲಿ ಕುಂದಿರ್ಸಿ ಕಿತ್ಕೊಂತೀವಿ ದುಡ್ಡು ನಾವು, ಏನು ಬೆಳಕಿಗೆ ಕುಂದಿರ್ಸಲ್ಲ. ಎಂಥ ವಿದ್ಯೆ ಸರ್ ಇದು. ಎದುರುಗಡೆ ಅದು ಸ್ಕ್ರೀನ್ ನೋಡ್ತಾರೆ, ಇದನ್ನು ಲೈವ್ ನೋಡ್ತಾರೆ ನಾಟಕಗಳು, ಎರಡೂ ಒಂದೇನೇ ಕಲೆ. ಬಿಕ್ಕಿ ಬಿಕ್ಕಿ ಅಳ್ತಾರಲ್ಲ ಸರ್ ಥಿಯೇಟ್ರ್ನಾಗೆ, ಹೊಟ್ಟೆ ಉಣ್ಣಾಗತ್ತಕ್ಕ ನಗ್ತಾರೆ. ಅಂಥದ್ದು ಅವ್ರ ತೃಪ್ತಿ ಆಗಬೇಕಿಲ್ಲ, ಅವ್ರ ತೃಪ್ತಿನೇ ನಮ್ಮ ತೃಪ್ತಿ ಅಂತಿದ್ರು ಅಣ್ಣವರು. ಹಾಗೆ ಅದ್ರ ಜೊತೆಲಿ ಒಂದು ಒಳ್ಳೆ ಮೆಸೇಜ್ ಹೇಳೋಣ, ಏನು ನಮ್ಮ ಅಪ್ಪನ ಮನೆಗೆ ಗಂಟು ಹೋಗುತ್ತೆ, ಒಂದು ಒಳ್ಳೆ ವಿಷಯ ಹೇಳೋಣ ಅನ್ನೋ ಭಾವನೆ ನಮ್ಮಲ್ಲಿರ್ಬೇಕು ಮೊದಲು. ನಾವೇನೋ ಪಿಕ್ಚರ್ ಈಗ ಕೆಲವರು ಇದ್ದಾರೆ, ಅವಾಗ ಒಂದು ಕಾಲದಲ್ಲಿ ಸೆಕ್ಸ್ ಪಿಕ್ಚರ್ ತೆಗೆದುಬಿಟ್ರೆ ದುಡ್ಡಾಗುತ್ತೆ ಅಂದರು, ಹೇಳ ಒಂದು. ಇನ್ನು ಕೆಲವರು ಸ್ಪಿರಿಟ್ ಸಬ್ಜೆಕ್ಟ್ಗಳು, ದೆವ್ವದ ಕತೆಗಳು ಮಾಡಿದ್ರೆ ದುಡ್ಡಾಗುತ್ತೆ ಅನ್ನೋದು. ಚಿಕ್ಕ ಪುಟ್ಟ ಕಂಪ್ನಿ ಪಾಪ ಅವರು ಈಗ ದೊಡ್ಡ ದೊಡ್ಡ ಹೀರೋಗಳು ಡೇಟ್ ಕೊಡಲ್ಲ ಕೆಲವರಿಗೆ. ಸೊ ಆ ಟೈಮ್ನಾಗ ಏನು ಮಾಡ್ತಿದ್ರು, ಈಗ ನಮ್ಮ ಇವರು ಬಂದರು, ಯಾರೋ ಉತ್ತರ ಕನ್ನಡ ಶಾಪುರದವ್ರು ಬಂದರು, ಅವರು ಏನೋ ಒಂದು ಅವ್ರಿಗೆ ತಿಳಿದಂಗೆ ಮಾಡಿದರು, ಏನೋ ಆಯಿತು ಲಾಸೋ ಲಾಭನೋ ಅದು ಬೇರೆ ವಿಷಯ. ಬಟ್ ಆ ಒಂದು ಇದಿದೆಯಲ್ಲ ಒಲವು, ಆ ಇದು ಅದು ಯಾವತ್ತೂ ಫೇಲ್ ಆಗಲ್ಲ, ಬರ್ಬೋದು ಇವತ್ತು ನಾಳೆ ಕಮ್ಮಿಯೋ ಲಾಭನೋ ಗೊತ್ತಿಲ್ಲ. ಸೊ ಹಾಗಾಗಿ ನಮ್ಮ ಪ್ರಯತ್ನ ಏನಿದೆಯಲ್ಲ ಸರ್, ಪ್ರಾಮಾಣಿಕವಾಗಿರ್ಬೇಕು. ಅಷ್ಟು ಬಿಟ್ಟರೆ ನಿಮಗೆ ಬೇರೆ ಏನೋ ನಾವು ಅದು ಮಾಡಿದೆ, ನಾವು ಅವರು ಶಿವಕುಮಾರ್ ಕರ್ಕೊಂಡೋಗಿ ನಾನು ಇಳಿಸ್ಬಿಟ್ರು, ನಾನು ಹಾಳು ಮಾಡಿಬಿಟ್ರು ಅನ್ನೋದು ಇನ್ನೊಬ್ಬರ ಮೇಲೆ ನಾವು ಹೇಳೋದಿಲ್ಲ. ನಿನ್ನ ಬುದ್ಧಿಯಲ್ಲಿ ಹೋಗಿತ್ತು, ತಪ್ಪಾಗತ್ತೆ. ಅದಕ್ಕೆ ನಾವು ಇನ್ನೊಬ್ಬರ ಬಗ್ಗೆ ಇನ್ನೊಂದು ವಿಷಯನೋ ಹೇಳೋ ಬದಲು ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕು. ಆಮೇಲೆ ನೀನು ಮಾಡೋ ವೃತ್ತಿಯಲ್ಲಿ ಪ್ರಾಮಾಣಿಕತೆ ಇರಬೇಕು. ಈಗ ಯಾವುದೇ ನಾನು ಮಾರ್ತಾಂಡ ಮಾಡಿದೆ, ಚಲಪತಿ ಅಂತ ಪ್ರೊಡ್ಯೂಸರ್, ಪಾಪ ಸಿನಿಮಾನೇ ಗೊತ್ತಿಲ್ಲ ಅವ್ರಿಗೆ, ಪಿಕ್ಚರ್ ಮಾಡಿದ್ವಿ, ಬಿಸ್ನೆಸ್ ಮಾಡಿಕೊಟ್ವಿ, ನಿಂತ್ಕೊಂಡು ನಾವು ನಿಂತ್ಕೊಂಡು ಮಾಡಿಸ್ಬೇಕು. ಬಿಟ್ಕೊಂಡು ಮಾಡಿಕೊಟ್ಬಿಟ್ಟು ನಾನು ಮನೆಗೆ ಹೋಗೋದಿಲ್ಲ ಸರ್. ಈಗ ನಾನು ಯಾವಾಗಲೇ ಹೇಳಿದೆ ನಿಮಗೆ, ನಾನು ನಾನು ಅಂದವ್ರು ಯಾರೂ ಯಾ ಉದ್ಧಾರ ಆಗಿಲ್ಲ ಅಂತೇಳಿ. ಯಾಕಂದ್ರೆ ಯಾವುದೇ ತಗೋರಿ, ಇದು ಒಂದು not only cinema, ಇದು ಯಾವ ರಂಗಕ್ಕೆ ಹೋದರೂ ನೀವು ನಾನು ಅಂದವರು ಯಾರೂ ಉದ್ಧಾರ ಆಗಿಲ್ಲ. ಅತಿರಥ ಮಹಾರಥರ ಮಹಾರಾಜರೇ ಉದ್ಧಾರ ಆಗಿಲ್ಲ,
ಅದು ನಿಮ್ಮ ಇದು ಸಾರಾಯಿ ಶಿಷ್ಯರು ಎರಡು ನಿಮ್ಮ ಪಿಕ್ಚರ್ ಅಂತ ಎಷ್ಟು ಜನಕ್ಕೆ ಗೊತ್ತಿಲ್ಲ, ಬಟ್ ಹಿಟ್ಟಾಗಿ ಮತ್ತೆ ಇನ್ನೊಂದು ಪಿಕ್ಚರ್ ಸೇರಿಸ್ಕೊಂಡ್ಬಿಟ್ರು ಅದನ್ನ.
ಗೊತ್ತಿಲ್ಲ. ಸೇರಿಸ್ಕೊಂಡ್ರು, ಅವಾಗ ಇವೆಲ್ಲ ಇದ್ದಿಲ್ಲ. ಸೊ ಹೀಗಾಗಿ ಅವರು ಬಾಲಸರ್ಗ. ಅದು ಇನ್ನೊಂದು ಏನಪ್ಪ ಅಂದರೆ, ನಮ್ಮ ಬಾಲಸಾರ್ ಕೇಳಿದ್ರು, ಇದು ಎಲ್ಲೇದು ನಿನಗೆ ಇನ್ಸ್ಪೈರು ಅಂದರು. ದೇವದಾಸದನ್ನು ಕರೆಕ್ಟ್ ನಾಲ್ಕು తెలుసు ಅಂತಂದರು ಅವರು. ಅವ್ನ ಪಾಪ ಕುಡ್ಕೊಂಡು ಅಪ್ಸೆಟ್ಟಾಗಿ ಸರ್. ಆಮೇಲೆ ದೇವದಾಸ್ ಮಾಡೋಕೆ ನಿಮಗೆ ಗೊತ್ತಿಲ್ಲ, ನಾವು ಮದ್ರಾಸ್ನಾಗಿದ್ವಿ, ನಾನು ನೋಡಿದ್ದೀನಿ ಎಲ್ಲ, Nageswara Rao sir, M G R ಅವರು, ಮತ್ತು ಶಿವಾಜಿ ಗಣೇಶ್ ಅವರು ಎಲ್ಲ ನಾವು ಅಲ್ಲಿ ಅಕ್ಕಪಕ್ಕ ಶೂಟಿಂಗ್ ಎಪ್ಪತ್ತೆರಡರಿಂದ ಅಲ್ಲಿ. ಅವಾಗೆಲ್ಲ no dubbing, direct dialogue, Mitchell camera, dubbing ಇಲ್ಲ ಸರ್ ಅದು. ಹ್ಞೂ ಅಂಥ ಕಾಲ ಅದು. ತೆಲುಗು ಆರ್ಟಿಸ್ಟ್ ಆದರೂ ಕನ್ನಡ ಕಲ್ತ್ಕೊಂಡೇ ಬಂದು ಅವಳು ಆ್ಯಕ್ಟ್ ಮಾಡಬೇಕು.
ಸೊ ಅಷ್ಟು ರಿಕ ಸೌಂಡ್ ಇಂಜಿನಿಯರ್ ಓಕೆ ಅಂದ್ರೇ ಈ ಕ್ಯಾಮ್ರಾ ಓಕೆ. ಸೌಂಡ್ ಇಂಜಿನಿಯರ್ಗೆ ಸರ್ ಓಕೆನಾ ಸರ್ ಸೌಂಡ್ ಇಲ್ಲ ಒನ್ ಮೋರ್ ಎಡ್ಕನು ಪಿಸ್ ಅಡಿಕಿದ್ದು ನಲ್ಲ ಉಳ್ಳ ವಾಯ್ ತೆರೆದು ಪೇಸೋಲ್ಲ ಅಂತ ಎಲ್ಲ ತಮಿಳರಲ್ಲಿ ಟೆಕ್ನಿಷಿಯನ್ಸು. ಸೊ ಹಾಗೆ ಆ ಕಲೆ ಅಷ್ಟರ ಮಟ್ಟಿಗೆ ಇತ್ತದು. ಯಾಕಂದರೆ ಬ್ರಿಟಿಷ್ನವ್ರು ಹಾಕಿ ಹೋಗಿದ್ದು ಅವೆಲ್ಲ, ಚೆನ್ನೈ ಆ್ಯಂಡ್ ಬಾಂಬೆ ಅವರೇ ಇದ್ದಿದ್ದು. ಬಾಟ್ಲಿ ಅಂತ ಒಬ್ಬ ಕ್ಯಾಮ್ರಾಮನ್ ಇದ್ದರು. ಐವತ್ತೇಳರ ಐವತ್ತೈದರಲ್ಲಿ ಅವರು ನಿಧನ ಆದರು. ಅವರೇ ಫಸ್ಟ್ ಕ್ಯಾಮ್ರಾಮ್ಯಾನ್ ಇಲ್ಲಿ, ಫಾರಿನ್ ಕ್ಯಾಮ್ರಾಮ್ಯಾನು. ಮೈಸೂರು ಮಹಾರಾಜರು ಮಾಡಿದ್ದಾರೆ ನೈನ್ಟೀನ್ ತರ್ಟಿ ಟು ತರ್ಟಿ ಒನ್ನಲ್ಲಿ ಮಾಡಿದ್ದಾರೆ ಅವರು. ಅಲ್ಲಿಂದ ಕರೆಸಿ ಕ್ಯಾಮ್ರಾಮನ್ ಕರೆಸಿ ಪಿಕ್ಚರ್ ಮಾಡಿದ್ದಾರೆ ಅವರು.
ವಂಶೋದ್ಧಾರಕ ಹೆಂಗೆ ಶುರುವಾಯ್ತು ಸರ್ ನಿಮ್ಮ ಸಿನಿಮಾ?
ವಂಶೋದ್ಧಾರಕ್ಕಂದರೆ ನಮ್ಮ ರಥಸಪ್ತಮಿ ಅರವಿಂದ್ ಅವರು ಇದ್ದಾರಲ್ಲ, ಅವರು ಬಂದು ನಾನು ಒಂದು ಪಿಕ್ಚರ್ ಮಾಡಿದೆ ಇಂದಿನ ಸತ್ಯ ಅಂತ ಆರ್ಟ್ ಮೂವಿ, ಸುಧಾರಾಣಿಯವರು ಅರವಿಂದ್ ಅವರು. ಅದು ಮಾಡಿದಾಗ ಅವರು ಅಲ್ಲಿ ಆ ಪಿಕ್ಚರ್ನ ಪಾತ್ರ ಮಾಡಿದರು. ನಮ್ಮ ವರ್ಕು ನಮ್ಮ ನಡೆ ನುಡಿ ಎಲ್ಲ ನೋಡಿದ್ರು, ತುಂಬ ಇಷ್ಟ ಆಯಿತು. ನಮ್ಮ ಬ್ರದರ್ ಒಂದು ಪಿಕ್ಚರ್ ಮಾಡೋಕ್ಕಂತಿದ್ದಾರೆ ಅಂತೇಳಿ ಅವರೇ ಕರ್ಕೊಂಡೋಗಿ ಕುಮಾರ್ ಅವರು ಅಂತ ಗಿರೀಶ್ ಎಕ್ಸ್ಪೋರ್ಟ್ ಅಂತ ಹೇಳ್ಬಿಟ್ಟು ಅವರು ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ, ಅವರು ಕತೆ ಅವ್ರದ್ದು, ಅವರಿಗೆ ರೈತರ ಬಗ್ಗೆ, ಹಳ್ಳಿ ವಾತಾವರಣ ಬಗ್ಗೆ, ಅದ್ರ ಬಗ್ಗೆ. ಆ್ಯಕ್ಚುಲಿ ಶಿವಣ್ಣವ್ರನ್ನ ಡೇಟ್ ಕೇಳಿದ್ವಿ. ಶಿವಣ್ಣವರು ಒಂದು ಒಂದು ವರ್ಷ ಆಯಿತು ಡೇಟು, ತುಂಬ ಒಂದು ಐದಾರು ಪಿಕ್ಚರ್ ಒಪ್ಕೊಂಬಿಟ್ಟಿದ್ರು ಅವ್ರು ಪಾಪ. ಆ ಟೈಮ್ನಾಗ ನಾವು ಹೋದ್ವಿ, ನಮ್ಮ ಬ್ಯಾಡ್ ಟೈಮ್ ಸಿಗಲಿಲ್ಲ, ಡೇಟ್ ಸಿಗಲಿಲ್ಲ. ಸರಿ, ಅಷ್ಟೊತ್ತಿಗೆ ನಾನು ತಿಪ್ಪಾಜಿ ಸರ್ಕಲ್ ಮುಗಿಸಿ ಬಂದಿದ್ದೆ. ಹೋಗಿ ಮುಗಿಸಿ ಬಂದಮೇಲೆ ಅವರು ಆಯಿತು ನಮ್ಮ ವಿಜಯ ರಾಘವೇಂದ್ರನೇ ಆ್ಯಕ್ಟ್ ಮಾಡಿಬಿಡೋಣ ನೋಡಿ ಕೇಳಿ ಅಂದರು. ವಿಜಯ ರಾಘವೇಂದ್ರನ ಕೇಳಿದ್ರು, ಸಿಕ್ತು ಡೇಟು. ಅಜಯ್ ರಾವ್ನ ಕೇಳಿದ್ವಿ ನಾವು, ಆಮೇಲೆ ಪ್ರೇಮನ್ ಕೇಳಿದ್ವಿ, ಡೇಟ್ ಇದ್ದಿಲ್ಲ ಪಾಪ, ಅವ್ರು ಬ್ಯುಸಿಯಾಗಿದ್ದರು. ಅವಾಗ ಹುಡುಗರು ಚಿಕ್ಕ ಬಿಸಿ, ನಮಗೆ ಒಂದು ಹೆಂಗೆ ಹೀರೋ ಬೇಕು, ಡಿಗ್ರಿ ಮುಗಿಸ್ಕೊಂಡು ಈ ವಾತಾವರಣ ಉಸಿರುಗಟ್ಟ ವಾತಾವರಣ, ಸಿಟಿ ವಾತಾವರಣ ಒಳ್ಳೇದಲ್ಲ, ಯಾಂತ್ರಿಕ ಲೈಫು, ಮೆಕ್ಯಾನಿಕ್ ಲೈಫು, ಹಳ್ಳಿ ಜೀವನನೇ ಸುಂದರವಾದ ಜೀವನ ಅಂತ ಹಳ್ಳಿಗೆ ಬರ್ತಾನೆ. ಹಳ್ಳಿಯಲ್ಲಿ ಬಂದರೆ ಅಲ್ಲೆಲ್ಲ ವಾತಾವರಣ ಕೆಟ್ಟೋಗಿರುತ್ತೆ, ಅದನ್ನು ತಿದ್ದುತ್ತಾನೆ. ಸಬ್ಜೆಕ್ಟು ಅವ್ರಿಗೆ ತುಂಬ ಇಷ್ಟ, ಆ ರೈತರು ಇದು ಮಾಡೋದು ಒಂದು ಇದು. ಆಮೇಲೆ ಬಿ ಎಲ್ ವೇಣುವ್ರ ಹತ್ರ ಹೋಗಿ ಸಂಭಾಷಣೆ ಬರೆಸಿ, ವಿ ಮನೋಹರ್ ಮ್ಯೂಸಿಕ್ ಡೈರೆಕ್ಟ್ರು. ಆಮೇಲೆ ಅವಾಗ ನೋಡಿ ಲಕ್ಷ್ಮೀ ಮೇಡಮನ್ನು ಹಾಕ್ಕೊಂಡಿದ್ದೆ ಆ ಪಿಕ್ಚರ್ನಲ್ಲಿ, ವಿಜಯರಾಘವೇಂದ್ರಿಗೆ ತಾಯಿ ಪಾತ್ರ. ಅವರು ನಾವು ಕ್ಯಾರವನ್ನಾಗೆ ಕತೆ ಹೇಳಕ್ಕೆ ಕುಂತಾಗ ಅಣ್ಣವರು ಕಂಪ್ನಿಗೆ ನಾನು ಇದ್ದು ಗೊತ್ತು, ಅವರು ಅಣ್ಣವ್ರ ಮಕ್ಕಳಿಗೆ ಏನೋ ಒಂದು ಸಂಸ್ಕಾರ ಕಲಿಸಿದ್ದಾರೆ ಅಂತ ಹೇಳಿದ್ರು ಅವರು. ಏನಮ್ಮ ಅಂತಂದೆ. ನಾನು ದೊಡ್ಡ ದೊಡ್ಡ ನಟರು ಅವಾಗೇನು ಟ ರಾಜ್ಕುಮಾರ್ ಅವ್ರ ಜೊತೆಲಿ ಯಾರ್ಯಾರು ದೊಡ್ಡ ದೊಡ್ಡ ನಟರಿದ್ದರೆ ಅವ್ರ ಜೊತೆಲೆಲ್ಲ ನಾನು ಆ್ಯಕ್ಟ್ ಮಾಡಿದ್ದೀನಿ. ಎನ್ ಟಿ ರಾಮರಾವ್ ಆಗ್ಬೋದು, ನಾಗೇಶ್ವರರಾವ್ ಆಗ್ಬೋದು, ಶಿವಾಜಿ ಗಣೇಶನ್ ಆಗ್ಬೋದು. ಸೊ ಇಂಥ ದೊಡ್ಡ ದೊಡ್ಡವ್ರ ಜೊತೆಲಿ ಆ್ಯಕ್ಟ್ ಮಾಡಿದ್ದೀನಿ, ಅವ್ರ ಮಕ್ಕಳ ಜೊತೆಲೂ ಆ್ಯಕ್ಟ್ ಮಾಡಿದ್ದೀನಿ. ಅವ್ರು ಯಾರನ್ನ ಮಕ್ಕಳು ಸಿಕ್ಕರೆ ಹಾಯ್ ಆಂಟಿ ಅವಾರಿ ಅಂದ್ಬಿಟ್ಟು ಹೋಗ್ತಾರೆ. ಬಟ್ ಇವರು ರಾಜ್ಕುಮಾರ್ ಮಕ್ಕಳು ಏರ್ಪೋರ್ಟ್ನೇ ಸಿಕ್ಕರು ಕೂಡ ಬಂದು ಕಾಲಿಗೆ ನಮಸ್ಕಾರ ಮಾಡಿ ಬಗ್ಗಿ, ಅಮ್ಮ ಚೆನ್ನಾಗಿದ್ದೀರಮ್ಮ, ಆಮೇಲೆ ಮತ್ತೆ ಯಾವುದಮ್ಮ ಇಲ್ಲಿ ಶೂಟಿಂಗು ಅಂತ ಅಷ್ಟು ನಯ ವಿನಯದಿಂದ ತಲೆ ಎತ್ತದಂಗೆ ಮಾತಾಡ್ತಾರೆ. ಅದು ಕಣೋ ಸಂಸ್ಕಾರ ಅಂತ ಹೇಳಿದ್ರು. ಸೊ ಹಾಗಾಗಿ ಅಣ್ಣವ್ರ ಬಗ್ಗೆನೂ ಪ್ರತಿಯೊಬ್ಬರು ಸರ್ ಅವ್ರು ಹೇಳ್ತಾಯಿದ್ರು, ನೀನು ಅದು ಅವರು ಒಂದು ದಿವಸ ಈ ಚಟಕಾರಿ ಅಂತ ಒಂದು ಪಿಕ್ಚರ್ ಮಾಡಿದ್ರಂತೆ ಅವರು, ಎ ಎಮ್ನಲ್ಲೇ ಪ್ರಸಾದ್ನಲ್ಲೇ ಗೊತ್ತಿಲ್ಲ ನಂಗೆ ಸರಿಯಾಗಿ, ಅವರೇ ಹೇಳಿದ್ದು, ನಡ್ಕೊಂಡು ಬರ್ತಾಯಿದ್ರಂತೆ, ಅಣ್ಣವ್ರು ನೋಡ್ಕೊಂತ ಇವ್ರು ಹೋಗ್ತಿದ್ರಂತೆ, ಹಿಂಗೆ ಹಿಂಗೆ ಸರ್ ಲಕ್ಷ್ಮೀ ಮೇಡಮ್ ಅವ್ರು ಬಂದರೆ ಶೂಟಿಂಗ್ ಅಂತ. ಹೌದಾ, ಅದೇ ನೋಡ್ಬೇಕು, ನಾನು ಚಟಕಾರಿ ನೋಡಿದ್ದೆ ಮಲಯಾಳಂ, ಏನೋ ಅದ್ಭುತ ಆ್ಯಕ್ಟ್, ನಮ್ಮನ್ನೇ ತಿಂದ್ಬಿಡ್ತಾಳಂತವ್ರು. ಅವ್ರು ಹಿಂಗೆ ಹೋಗಿ ಕೈ ಮುಗಿದ್ರಂತೆ ಲಕ್ಷ್ಮಿಗೆ, ಅಯ್ಯಯ್ಯೋ ಅಣ್ಣ ನೀವು ಏನಣ್ಣ ಕೈ ಮುಗಿತೀರಿ ಅಂತ. ಇಲ್ಲಿಲ್ಲ, ಎಂಥ ಕಲೆ ಇದೆಮ್ಮ ನಿನ್ನ ಹತ್ರ, ನಾವು ಕಲಿಯೋದಿದೆ ನಿನ್ನ ಹತ್ರ ಅಂತ ಹೇಳಿದ್ರಂತೆ. ಹಾಗೆ ಅವರು ಕಮಲ್ ಹಾಸನ್ ನೋಡಿದ್ರು ಹೊಗಳ್ತಾಯಿದ್ರು, ಏನು ಅದ್ಭುತ ನಟ ಯಾರು, ಅಬ್ಬಬ್ಬಬ್ಬ. ಈ ಟಿ ವಿಯಲ್ಲಿ ಅಲ್ಲಿ ಮಡ್ರಾಸ್ನಾಗಿದ್ದಾಗ ನಾವು ಟಿ ವಿಯಲ್ಲಿ ಹಾಕೋರು ಅವ್ರ ಪಿಕ್ಚರ್ಗಳು, ಅದನ್ನು ನೋಡಿ ಎಂಥ ಅದ್ಭುತ ನಟ ಯಾರು, ಛೇ ನಾವು ಕಲಿಯೋದು ಭಾಳ ಇದೆ ಇನ್ನು, ನಾವು ಏನೂ ಇಲ್ಲ ಅಂತಿದ್ರು ಅವರು. ಅಂದರೆ ಪ್ರತಿಯೊಬ್ಬ ಕಲಾವಿದ್ರನ್ನು ಮೆಚ್ಕೊಳ್ತಿದ್ರು ಅವರು. ಅವ್ನು ನನ್ನ ಮುಂದೆ ಏನು ಅವನ ಬಚ್ಚ ಗಿಚ್ಚ ಆ ಥರ ಅಂತಿದ್ದಿಲ್ಲ ಅವರು. ಹಾಗೆ ಸಿನಿಮಾನ ಪ್ರೀತಿಸ್ಬೇಕು ಸರ್ ನಾವು, ಅದು ನಮಗೆ ಅನ್ನ ಹಾಕೋದಲ್ವ, ಅಲ್ಲಿ ಅವ್ಯವಹಾರಗಳು ಅದು ಇದು ಮಾಡಿದ್ರೆ ರಿವರ್ಸ್ ಹೊಡಿತದೆ ಅಂತ ನಮ್ಮ ಒಂದು ನಂಬಿಕೆ, ಅನಿಸಿಕೆ, ಆಮೇಲೆ ಅನುಭವನು ನೋಡಿ ಎಲ್ಲ ತಿಳ್ಕೊಂಡಿರೋದು. ಸೊ ಅದರಲ್ಲಿ ಸಿನಿಮಾ ಪ್ರೀತಿಸ್ಬೇಕು. ಅದು ನಮಗೆ ಸಿನಿಮಾ ನನಗೆ ಉದ್ಧಾರ ಆಗಲ್ಲ, ಸಿನಿಮಾ ನಾನು ಕೆಟ್ಟೋಗ್ಬಿಟ್ಟೆ, ಗಾಂಧಿನಗರ ಸರಿ ಇಲ್ಲ, ಅದು ಇನ್ನೂ ದೂಷಣೆ ಮಾಡೋದಿಲ್ಲ. ನಾವು ನಮ್ಮಲ್ಲಿ ನಡ್ಕೊಳ್ಳೋ ಭಾವನೆಯಲ್ಲಿದೆ ನಮ್ದು ಏನು ಯಥಾ ಏನಂತಾರಲ್ಲ ಅದು ಆ ಥರ.
ನಿರಂತರ ವಿಡಿಯೋಗಳಿಗಾಗಿ Neethi Media YouTube channel subscribe ಮಾಡಿ. ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮಗೆ ಇಷ್ಟವಾಗಿರೋ ಈ ವಿಡಿಯೋ Share ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.